ನೀನು ಇಷ್ಟಪಟ್ಟು love ಮಾಡಿದ ಹುಡುಗಿನೇ ಮದುವೆ ಮಾಡ್ಕೊಂಡೆ ಅಂತ ಅನ್ಕೋ. ಲೈಫ್ ಲಾಂಗ್ ನೀನ್ ಆ ಹುಡುಗಿನ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳಕ್ಕಾಗತ್ತಾ?
<laughs> ಆಕ್ಚುಲಿ ನೀವು ನಾನು ಏನು ಕೇಳಬೇಕು ಅಂತಿದ್ದೀರಾ ಅಂತ ಅರ್ಥ ಆಯ್ತು. ನಮ್ಮ ಕಾಲೇಜಲ್ಲಿ ಇಬ್ರು ಪ್ರೊಫೆಸರ್ಸ್ ಇದ್ರು. ಅವರು ವೈಫ್ ಅಂಡ್ ಹಸ್ಬೆಂಡ್. ಯಾವಾಗಲೂ ಏನಾದರೂ ಒಂದು ವಿಷಯಕ್ಕೆ ಕಿತ್ತಾಡ್ತಾನೆ ಇರ್ತಿದ್ರು. ಆಕ್ಚುಲಿ ಅವ್ರ ಮಧ್ಯೆ ಪ್ರೀತಿ ಇದೆಯಾ, ಗಂಡ ಹೆಂಡ್ತಿನ ಅಂತ ನಮ್ಗೆಲ್ರಿಗೂ ಡೌಟ್ ಇತ್ತು. ಸಡನ್ ಆಗಿ ಒಂದಿನ ನಮ್ಮ ಮೇಡಮ್ ಸತ್ತೋದ್ರು.
What?
ಅವ್ರು ಸತ್ತು 2 ದಿನಕ್ಕೆ ನಮ್ಮ ಸರ್ ಕೂಡ ಸತ್ತೋದ್ರು. ಯಾಕೆ ಅಂತ ಗೊತ್ತಾ?
ಯಾಕೆ?
ನನ್ನ ಬಿಟ್ಟು ಹೊರಟೋದೆ, ಇಲ್ಲಿ ಜಗಳ ಮಾಡಕ್ ಯಾರೂ ಇಲ್ಲ, ನಿನ್ನ ಹತ್ರನೇ ಬಂದು ಜಗಳ ಮಾಡ್ತೀನಿ ಅಂತ ಸೂಸೈಡ್ ನೋಟ್ ಬರೆದಿಟ್ಟು ಅವರು ಸತ್ತೋದ್ರು. ಬರೀ ಜಗಳ ಆಡ್ತಿರ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಮಧ್ಯೆ ಪ್ರೀತಿ ಇಲ್ಲ ಅಂತಲ್ಲ, ಒಬ್ರಿಗೋಸ್ಕರ ಒಬ್ರು ಸಾಯುವಷ್ಟು ಪ್ರೀತಿ ಇದೆ ಅವರಲ್ಲಿ. ಅದನ್ನ ಮ್ಯಾರೇಜ್ ಅನ್ನೋದು. ಆ ಬಾಂಡಿಂಗ್ ಇರಬೇಕು. ನನ್ನ ಲೈಫಲ್ಲಿ ಎಷ್ಟೇ ಹುಡುಗಿರ್ನ ಇಷ್ಟಪಟ್ಟರು ನಾನು ಬೇಕು ಅನ್ನೋ ಲೈಫ್ ಮಾತ್ರ ಅದೇ.
ನೀನು ಇಷ್ಟಪಟ್ಟು.